ಸಂಘ ಪರಿವಾರದ ಕಟ್ಟಾಳನ್ನ ಹುಡುಕಿ MLC ಟಿಕೆಟ್ ಕೊಟ್ಟ ಬಿಜೆಪಿ ವರಿಷ್ಠರು ನಳಿನ್ ಕುಮಾರ್ ಕಟೀಲ್, ಸತೀಶ್ ಕುಂಪಲ, ಉದಯ್ ಕುಮಾರ್ ಶೆಟ್ಟಿ ಸಹಿತ ಹಿರಿಯ ನಾಯಕರಿಗೆ ನಿರಾಸೆ. ಮಾಜಿ ಸಂಸದ ನಳಿನ್ ಕಟೀಲ್ರ ಚುನಾವಣಾ ರಾಜಕೀಯ ಜೀವನ ಬಹುತೇಕ ಅಂತ್ಯಗೊಂಡಿದೆಯಾ? MLC ಟಿಕೆಟ್ ಗಿಟ್ಟಿಸಿಕೊಂಡ ಕಿಶೋರ್ ಕುಮಾರ್ ಬೊಟ್ಯಾಡಿ ಯಾರು? ರಾಜ್ಯ ವಿಧಾನ ಪರಿಷತ್ಗೆ ದಕ್ಷಿಣ ಕನ್ನಡ ಸ್ಥಳೀಯ ಸಂಸ್ಥೆಗಳಿಂದ ನಡೆಯಲಿರುವ ಉಪಚುನಾವಣೆಗೆ ಬಿಜೆಪಿ ಅಚ್ಚರಿಯ ಅಭ್ಯರ್ಥಿಯನ್ನ ಘೋಷಿಸಿದ್ದು, ಕಿಶೋರ್ ಕುಮಾರ್ ಬೊಟ್ಯಾಡಿ ಅವರಿಗೆ ಟಿಕೆಟ್ ನೀಡಲಾಗಿದೆ. ಬಿಜೆಪಿ ಕೇಂದ್ರೀಯ ಚುನಾವಣಾ ಸಮಿತಿ ಮಂಗಳವಾರ ಟಿಕೆಟ್ ಘೋಷಿಸಿದ್ದು, ಕಿಶೋರ್ ಕುಮಾರ್ ಬೊಟ್ಯಾಡಿ ಅವರಿಗೆ ಟಿಕೆಟ್ ಸಿಕ್ಕಿದ್ದು ಭಾರೀ ಕುತೂಹಲಕ್ಕೆ ಕಾರಣ ಆಗಿದೆ. MLC ಟಿಕೆಟ್ಗೆ ನಳಿನ್ ಕುಮಾರ್ ಕಟೀಲ್, ಉದಯ್ ಕುಮಾರ್ ಶೆಟ್ಟಿ, ಸತೀಶ್ ಕುಂಪಲ ಅವರಂತಹ ಹಿರಿಯರ ಹೆಸರುಗಳೇ ಚಾಲ್ತಿಯಲ್ಲಿತ್ತು. ಆದರೆ ದಿಢೀರನೆ ಕಿಶೋರ್ ಕುಮಾರ್ ಅವರ ಹೆಸರು ಪ್ರಕಟ ಆಗಿದೆ. ಮಂಗಳವಾರ ಸಂಜೆ ಟಿಕೆಟ್ ಪ್ರಕಟವಾದ ಕೂಡಲೇ ಈ ಕಿಶೋರ್ ಕುಮಾರ್ ಯಾರು ಅನ್ನೋ ಪ್ರಶ್ನೆ ಹಲವರಿಂದ ಕೇಳಿ ಬಂದಿದೆ. ಈವರೆಗೆ ಸಾರ್ವಜನಿಕವಾಗಿ ಅಷ್ಟೊಂದು ಚಿರಪರಿಚಿತರಲ್ಲದ ಕಿಶೋರ್ಗೆ ಬಿಜೆಪಿ MLC ಟಿಕೆಟ್ ಕೊಟ್ಟಿದ್ದು ಕರಾವಳಿ ಬಿಜೆಪಿಯ ಹಿರಿಯ ನಾಯಕರಿಗೆ ಅಚ್ಚರಿ ತಂದಿದೆ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಪಕ್ಷದೊಳಗೆ ಕಾರ್ಯಕರ್ತರ ನಡುವೆ, ಅದರಲ್ಲೂ ಸಂಘ ಪರಿವಾರದಲ್ಲಿ ಸಕ್ರಿಯ ನಾಯಕ ಈ ಕಿಶೋರ್ ಕುಮಾರ್. ಕೋಟಾ ಶ್ರೀನಿವಾಸ್ ಪೂಜಾರಿ ಅವರ ರಾಜೀನಾಮೆಯಿಂದ ತೆರವಾಗಿರುವ ಪರಿಷತ್ ಕ್ಷೇತ್ರಕ್ಕೆ ಅಕ್ಟೋಬರ್ 21ರಂದು ಮತದಾನ ನಡೆಯಲಿದ್ದು, ಅಕ್ಟೋಬರ್ 24ರಂದು ಮತ ಎಣಿಕೆ ನಡೆಯಲಿದೆ. ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್, ಮಾಜಿ ಸಚಿವ ಪ್ರಮೋದ್ ಮಧ್ವರಾಜ್, ಬಿಜೆಪಿ ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಮತ್ತೋರ್ವ ಹಿರಿಯ ಮುಖಂಡ ಉದಯ್ ಕುಮಾರ್ ಶೆಟ್ಟಿ ಸೇರಿ ಕರಾವಳಿಯ ಘಟಾನುಘಟಿ ಬಿಜೆಪಿ ನಾಯಕರು ಟಿಕೆಟ್ ಆಕಾಂಕ್ಷಿಗಳಾಗಿದ್ದರು. ಬಿಜೆಪಿ ರಾಜ್ಯ ಘಟಕದಿಂದಲೂ ಈ ಪೈಕಿ 3 ಹೆಸರುಗಳನ್ನೇ ದಿಲ್ಲಿಗೆ ಕಳಿಸಲಾಗಿದೆ ಅಂತ ವರದಿಯಾಗಿತ್ತು. MLC ಟಿಕೆಟ್ ಗಿಟ್ಟಿಸಿಕೊಂಡ ಕಿಶೋರ್ ಕುಮಾರ್ ಯಾರು? ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಬೊಟ್ಯಾಡಿ ನಿವಾಸಿ ಕಿಶೋರ್ ಕುಮಾರ್ ಸವಿತಾ ಸಮಾಜಕ್ಕೆ ಸೇರಿದವರು. ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿಯ ಹಾಲಿ ಪ್ರಧಾನ ಕಾರ್ಯದರ್ಶಿಯಾಗಿರುವ ಕಿಶೋರ್ ಕುಮಾರ್ ಬೊಟ್ಯಾಡಿ ಬಿಜೆಪಿ ಯುವ ಮೋರ್ಚಾ ಜಿಲ್ಲಾಧ್ಯಕ್ಷರಾಗಿ, ರಾಜ್ಯ ಉಪಾಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದ್ರು. ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ನಿಂದ ಸಾರ್ವಜನಿಕ ಜೀವನ ಆರಂಭಿಸಿದ ಕಿಶೋರ್ ಕುಮಾರ್ ಸಂಘ ಪರಿವಾರದ ಕಟ್ಟಾಳಾಗಿ ಗುರುತಿಸಿಕೊಂಡವರು. ಪಕ್ಷದ ತಳಮಟ್ಟದ ಸಂಘಟನೆಯಲ್ಲಿ ಹಲವಾರು ವರ್ಷಗಳಿಂದ ಶ್ರಮಿಸಿದವರು. ಈಗ ಅವರ ಶ್ರಮವನ್ನ ಪಕ್ಷ ಗುರುತಿಸಿ MLC ಟಿಕೆಟ್ ನೀಡಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸವಿತಾ ಸಮಾಜ ಹಿಂದುಳಿದಿದ್ದು, ಕಿಶೋರ್ಗೆ ಟಿಕೆಟ್ ನೀಡುವ ಮೂಲಕ ಮುಂದಿನ ದಿನಗಳಲ್ಲಿ ಸಮುದಾಯದ ಮತಗಳನ್ನು ಸೆಳೆಯೋಕೆ ಬಿಜೆಪಿ ತಂತ್ರ ರೂಪಿಸಿದೆ ಎನ್ನಲಾಗಿದೆ. ಟಿಕೆಟ್ ಆಕಾಂಕ್ಷಿಗಳಲ್ಲಿ ಮುಂಚೂಣಿಯಲ್ಲಿದ್ದ ನಳಿನ್ ಕುಮಾರ್ ಕಟೀಲ್ ರಾಜಕೀಯ ಭವಿಷ್ಯ ಮುಗೀತ. ಸತತ 3 ಬಾರಿ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಲೋಕಸಭೆಗೆ ಆಯ್ಕೆಯಾಗಿದ್ದ ನಳಿನ್ ಕುಮಾರ್ ಕಟೀಲ್ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿದ್ದವರು. ಬೊಮ್ಮಾಯಿಯವರು ಸಿಎಂ ಆಗಿದ್ದಾಗ ಇಡೀ ಕರಾವಳಿಯ ಬಿಜೆಪಿ ನಳಿನ್ ಕುಮಾರ್ ಕಟೀಲ್ ಹೇಳಿದ ಹಾಗೆ ನಡೀತಾ ಇತ್ತು. ಉಸ್ತುವಾರಿ ಸಚಿವರು, ಶಾಸಕರು ಎಲ್ಲರೂ ನಳಿನ್ ಏನ್ ಹೇಳಿದ್ರೋ ಅದನ್ನೇ ಮಾಡ್ತಿದ್ರು. ಆದರೆ ಕಾಲ ಬದಲಾಯಿತು. ಕಳೆದ ಲೋಕಸಭೆ ಚುನಾವಣೆಯಲ್ಲಿ ನಳಿನ್ಗೆ ಬಿಜೆಪಿ ಟಿಕೆಟ್ ನಿರಾಕರಿಸಿಬಿಡ್ತು. ಪಕ್ಷದೊಳಗೆ ಕಾರ್ಯಕರ್ತರ ವಲಯದಲ್ಲಿ, ಸಂಘ ಪರಿವಾರದಲ್ಲಿ ಅವರ ಬಗ್ಗೆ ಇದ್ದ ಅಸಹನೆಯನ್ನ ನಿರ್ಲಕ್ಷಿಸಿ ನಳಿನ್ ದೊಡ್ಡ ಬೆಲೆಯನ್ನೇ ತೆರಬೇಕಾಯಿತು. 4ನೇ ಬಾರಿ ಎಂಪಿ ಆಗುವ ಅವಕಾಶ ಕೈತಪ್ಪಿದ್ರೂ ಪಕ್ಷಕ್ಕೆ ನಿಷ್ಠರಾಗಿದ್ರು. ಈ ಬಾರಿ ಪರಿಷತ್ ಟಿಕೆಟ್ ಮೇಲೆ ಕಣ್ಣಿಟ್ಟಿದ್ದ ನಳಿನ್ ಕುಮಾರ್ ಕಟೀಲ್ಗೆ ಅದೀಗ ಕೈತಪ್ಪಿದೆ. ಹೊಸ ಮುಖಕ್ಕೆ ಪಕ್ಷ ಮಣೆ ಹಾಕಿದೆ. ಹೊಸ ನಾಯಕತ್ವ ರೂಪಿಸುವ ಪ್ರಯತ್ನ ನಡೆಸಿದೆ. ಕಾರ್ಯಕರ್ತರಿಗೆ ಖುಷಿಯಾಗುವ ನಿರ್ಧಾರವನ್ನ ತೆಗೆದುಕೊಂಡಿದೆ. ಕೆಲಸ ಮಾಡಿದವರನ್ನ ಪಕ್ಷ ಗುರುತಿಸತ್ತೆ ಅನ್ನೋ ಭಾವನೆ ಬರೋ ಹಾಗೆ ಮಾಡಿದೆ. ಇನ್ನು ಹತ್ತಿರದಲ್ಲಿ ಯಾವುದೇ ಚುನಾವಣೆ ಇಲ್ಲ. ಹಾಗಾಗಿ ನಳಿನ್ ಕುಮಾರ್ ಅವರ ಚುನಾವಣಾ ರಾಜಕೀಯ ಮುಗಿದ ಹಾಗೇನೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ. MLC ಟಿಕೆಟ್ ಕೈ ತಪ್ಪಿದ್ರಿಂದ ನಳಿನ್ ಕುಮಾರ್ ಕಟೀಲ್ರನ್ನ ಮೂಲೆ ಗುಂಪಾಗಿಸುವ ವಿರೋಧಿ ಬಣದ ತಂತ್ರಗಾರಿಕೆ ಬಹುತೇಕ ಯಶಸ್ವಿಯಾದಂತೆ ಕಾಣ್ತಾ ಇದೆ. ಅತ್ತ ಕೇಂದ್ರದಲ್ಲೂ ಇತ್ತ ರಾಜ್ಯದಲ್ಲೂ ದಕ್ಷಿಣ ಕನ್ನಡ ಜಿಲ್ಲಾ ರಾಜಕೀಯದಲ್ಲೂ ನಳಿನ್ ಕುಮಾರ್ ಅಷ್ಟಕ್ಕಷ್ಟೇ ಅನ್ನುವಂತಾಗಿದ್ದು, ಅವರ ರಾಜಕೀಯ ಭವಿಷ್ಯ ಇಲ್ಲಿಗೆ ಮುಗೀತಾ ಅನ್ನೋ ಪ್ರಶ್ನೆ ಮೂಡಿದೆ. ಆದರೆ ರಾಜಕೀಯದಲ್ಲಿ ಯಾವತ್ತು ಎಲ್ಲಿ ಅವಕಾಶದ ಬಾಗಿಲು ತೆರೆಯುತ್ತೆ ಅಂತ ಹೇಳೋಕಾಗೋದಿಲ್ಲ. ಅಂಥದ್ದೇ ಮತ್ತೊಂದು ಬಾಗಿಲು ನಳಿನ್ ಕುಮಾರ್ ಅವರ ಪಾಲಿಗೆ ತೆರೆದ್ರೂ ತೆರಿಬಹುದು, ಇಲ್ಲದೇ ಇದ್ರೆ ಮಾತ್ರ ಕಷ್ಟ. ಈ ಹಿಂದೆ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿದ್ದಾಗ ಯಡಿಯೂರಪ್ಪ ಬಣವನ್ನ ರಾಜ್ಯ ಬಿಜೆಪಿ ಕಚೇರಿಯಿಂದಲೇ ಹೊರದಬ್ಬುವ ಬಗ್ಗೆ ನಳಿನ್ ಕುಮಾರ್ ಮಾತಾಡಿದ್ದಾರೆ ಎನ್ನಲಾದ ಆಡಿಯೋ ಒಂದು ವೈರಲ್ ಆಗಿತ್ತು. ಇದೀಗ ಬಿವೈ ವಿಜಯೇಂದ್ರ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿದ್ದು, ಒಂದ್ ಕಡೆ ನಳಿನ್ ಕುಮಾರ್ ಕಟೀಲ್ ಅವರನ್ನ ಸಂಪೂರ್ಣ ಮೂಲೆಗುಂಪು ಮಾಡುವಲ್ಲಿ ಯಶಸ್ವಿಯಾದ್ರೆ, ಮತ್ತೊಂದು ಕಡೆ ಹೊಸ ಮುಖಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅನ್ನೋ ಬಗ್ಗೆನೂ ಪ್ರಶಂಸೆ ಗಳಿಸಿಕೊಂಡಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.